Madam, Thank you, but I am very young.
You look very pretty.
Like ಮೊನ್ನೆ ಅಷ್ಟೇ I just attended my 16th year birthday. ಅವ್ರು ಮೋಸ್ಟ್ಲಿ ನನ್ನ 15 ವರ್ಷದಿಂದ ದೂರದರ್ಶನದಿಂದ ನೋಡ್ತಾ ಇದ್ದಾರೇನೋ ಮ್ಯಾಮ್ ಅಂದ್ಬಿಟ್ರು. ಅನುಶ್ರೀ ಅಂತ ಹೇಳಿ.
Hi Anushree.
ನಮಸ್ಕಾರ, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ. ನೀವೇ ಹೇಳಿದ್ರಲ್ಲ ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು. Thank you so much. So Steffi ಅವರೇ, ನೀವಿಲ್ಲಿದ್ದೀರಾ, ನಿಮ್ಮ ಚಿತ್ರದ ಅನುಭವ, your experience about the film, few words.
First of all ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? How is the trailer? ಇಷ್ಟ ಆಯಿತಾ?
They see beautiful girl, forget all words. ಹೇಳ್ರು ಚೆನ್ನಾಗಿದೆ, ಏನೋ ಹೇಳ್ರು, ವೆರಿ ನೈಸ್, ಚೆನ್ನಾಗಿ ಲವ್ಲಿ ಅಂತ ಹೇಳಿ, ಲವ್ಲಿ. ಹಾಂ.
ಫಸ್ಟ್ ಆಫ್ ಆಲ್ ನೀವೆಲ್ಲರೂ ನಮ್ಮ cinema ಟ್ರೇಲರ್ ಲಾಂಚ್ಗೆ ಬಂದಿದ್ದೀರಾ. Thank you so much. ತುಂಬ ತುಂಬ ಖುಷಿ ಆಗ್ತಿದೆ. And Rishab sir, I am a huge fan of your work, sir. ನನಗೆ ಕಾಂತಾರ cinema ತುಂಬ ಇಷ್ಟ ಆಯಿತು sir. And Singara Seere is one of my current favourite playlist. So thank you so much for gracing the occasion. I really hope that I get to work <laughs> with you soon sometime. And to all the esteemed actors, directors, producers from the Kannada film industry, ಬಂದಿದ್ದಕ್ಕೆ ತುಂಬ ತುಂಬ ಧನ್ಯವಾದ. ಆ್ಯಂಡ್ ವೆಲ್, ಲವ್ಲಿ, ಇದು ನಂದು ಕನ್ನಡದಲ್ಲಿ ಮೊದಲನೇ cinema. ಆ್ಯಂಡ್ ತುಂಬ ತುಂಬ ಖುಷಿ ಆಗ್ತಿದೆ to be a part of the Kannada film industry. ಈ ಫಿಲ್ಮಲ್ಲಿ ನನ್ನ ಹೆಸರು, ವೆಲ್, ನನ್ನ ಹೆಸರು ಸ್ಟೆಫಿ ಪಟೇಲ್ ಅಂತ, ಬಟ್ ಈ ಫಿಲ್ಮಲ್ಲಿ ನನ್ನ ಹೆಸರು ಜನನಿ. Chetan sir, my director, where is he? Oh, Chetan sir, ತುಂಬ ತುಂಬ ಧನ್ಯವಾದ for giving me Janani sir. I've fallen in love with the character, so beautifully written. It will always be special to me, and you will always be special to me. What a director you are, sir. I could not have asked for a better start than this. ನಮ್ಮ co actor Vashishtha sir, royal star, my Jai, thank you so much for being this amazing Jai to Janani. Without your support and help, I don't think I could have finished the film. Ashwin sir, yeah, I think he's not here, but sir, thank you so much. You make me look so pretty. At last, ನಿಮ್ಮ ಆಶೀರ್ವಾದ, ಪ್ರೀತಿ ಯಾವಾಗಲೂ ನನ್ನ ಜೊತೆ ಇರಲಿ. Kannada ನನಗೆ ಮಾತಾಡೋದಕ್ಕೆ ತುಂಬ ಇಷ್ಟ. And I could proudly say <laughs> And I could proudly say Karnataka ನನಗೆ ಸೆಕೆಂಡ್ ಮನೆ. And <laughs> yes, it is. And because of this film Lovely, I think ನಾನು ಪಕ್ಕಾ kannada ಹುಡುಗಿ ಆಗಿದ್ದೀನಿ. Thank you, thank you so much. Thank you, thank you.
Steffi ಅವ್ರು ಮಾತಾಡ್ತಾ ಇರ್ಬೇಕಾದ್ರೆ ನೀವೆಲ್ಲ ಯೋಚನೆ ಮಾಡ್ತೀರಾ ಎಷ್ಟು ಚೆನ್ನಾಗಿ kannada ಮಾತಾಡ್ತಾ ಇದಾರೆ ಅಂತ. ನಿಜ ಹೇಳ್ಬೇಕಂದ್ರೆ ಸರ್, ಈಕೆ ಬಂದು ಜಾರ್ಖಂಡ್ ಅವರು, ಇವತ್ತು ಇಲ್ಲಿ ಕನ್ನಡವನ್ನ ಕಲ್ತು kannada ವೇದಿಕೆಯಲ್ಲಿ karnatakaದಲ್ಲಿ ನಿಂತು ಮಾತಾಡ್ತಾ ಇದ್ದಾರೆ ಅಂದ್ರೆ ಇದು kannada ಭಾಷೆ ಬಗ್ಗೆ ಅವ್ರಿಗಿರುವಂತಹ ಅಭಿಮಾನ.
Thank you,
ಈ ಅಭಿಮಾನದ ಪರಿಚಯ ಹೇಗಾಗತ್ತೆ ಅಂದ್ರೆ, ರಿಷಬ್ ಸರ್ ಅವರು ಕಾಂತಾರ cinema ಬಗ್ಗೆ ಮಾತಾಡೋದಕ್ಕೆ ಎಲ್ಲೆಡೆ ಪ್ರಮೋಷನ್ಸ್ಗೆ ಹೋದಾಗ ಅವರು ಬಿಟ್ಕೊಡದೆ ಇರುವಂತಹ ಒಂದು ವಿಷಯ ಅಂದ್ರೆ ನಮ್ಮ ಭಾಷೆ, ನಮ್ಮ kannada. ಸರ್, ಆ ವಿಷಯದಲ್ಲಿ ನೀವು ನೋಡಿ ಎಷ್ಟು ಇನ್ಸ್ಪೈರ್ ಮಾಡಿದಿರಾ. ಇವತ್ತು ಜಾರ್ಖಂಡ್ನ ಒಂದು ಹುಡುಗಿ ಇಲ್ಲಿ ಬಂದು ಕನ್ನಡವನ್ನ ಕಲಿತು ನಿಮ್ ಜೊತೆ ಕನ್ನಡದಲ್ಲೇ ಮಾತಾಡ್ತಾ ಇದ್ದಾರೆ ಅಂತಂದ್ರೆ ಈ ಕನ್ನಡತನಕ್ಕೆ ಕನ್ನಡಿಗರ ಒಂದು ದೊಡ್ಡ ಚಪ್ಪಾಳೆ ಬರಬೇಕು.
thank you, thank you so much ma'am.
Steffi, super Super, ಸಖತ್ತ kannada ಮಾತಾಡಿದ್ರಿ.
Thank you so much.
ನೀವಿಷ್ಟು ಚೆನ್ನಾಗಿ kannada ಮಾತಾಡ್ತಾ ಇದ್ರೆ ಇದೇ ಮೊದಲನೇ ಮನೆ ಆಗ್ಬಿಡುತ್ತೆ ನಿಮ್ಗೆ, ಅಷ್ಟು ಚೆನ್ನಾಗಿ ಮಾತಾಡ್ತಾ ಇದ್ದೀರಾ.
ತುಂಬ ತುಂಬ ಧನ್ಯವಾದ.
ಇವ್ರು.